ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೆ, ಸರ್ವ ಮಾನವರನ್ನು ಉಂಟು ಮಾಡಿದ ಕರ್ತನೆ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮ ಜೊತೆಯಲ್ಲಿದ್ದು ನಿಮ್ಮ ಸತ್ಯದ ಆತ್ಮನ ಮುಖಾಂತರ ನಮ್ಮೆಲ್ಲರ ಆತ್ಮಿಕ ಕಣ್ಣುಗಳನ್ನು ತೆರೆಸಿ ರಕ್ಷಿಸಿ ಕಾಪಾಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ವಾಕ್ಯವನ್ನು ಕೇಳುತ್ತಿರುವ ನಿಮ್ಮೆಲ್ಲರನ್ನು, ನಿಮ್ಮ ಕುಟುಂಬವನ್ನು ದೇವರು ತನ್ನ ಕೃಪೆಯಲ್ಲಿ ಸದಾ ನಡೆಸಲಿ. ಕರ್ತನಲ್ಲಿ ಪ್ರಿಯರೇ, ಹಿಂದಿನ ಸಂದೇಶದಲ್ಲಿ ಯೇಸು ದೇವಕುಮಾರನು ಎಂದು ಕೆಲವು ವಾಕ್ಯಗಳ ಮುಖಾಂತರ ನಾವು ತಿಳಿದುಕೊಂಡೆವು. ಇಂದಿನ ವಾಕ್ಯ ಧ್ಯಾನ ಯೇಸು ದೇವರ ಪ್ರತಿರೂಪ. ಯೇಸು ದೇವರ ಪ್ರತಿರೂಪ. ಕರ್ತನಲ್ಲಿ ಪ್ರಿಯರೇ, ತಂದೆಯಾದ ದೇವರ ಕುಮಾರನು ನಮ್ಮ ರಕ್ಷಕನೂ ಆಗಿರುವ ಯೇಸು ತಂದೆ ದೇವರ ಪ್ರತಿರೂಪವಾಗಿದ್ದಾರೆ ಎನ್ನುವುದಕ್ಕೆ ಆಧಾರವಾಗಿ ಕೆಲವು ವಾಕ್ಯಗಳನ್ನು ನಾವು ಇಂದು ಧ್ಯಾನ ಮಾಡೋಣ. ನೋಡಿ, ಮೊಟ್ಟ ಮೊದಲನೇದಾಗಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಒಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಕರ್ತನಲ್ಲಿ ಪ್ರಿಯರೇ, ಸರಿಯಾಗಿ ಗಮನಿಸಿ ಅರ್ಥ ಮಾಡ್ಕೊಳ್ರಿ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು. ಆ ವಾಕ್ಯವೆಂಬುವವನು ಆದಿಯಲ್ಲಿ ದೇವರ ಬಳಿಯಲ್ಲಿದ್ದನು, ಆತನ ಮೂಲಕವಾಗಿ ಸಮಸ್ತವೂ ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ. ಆತನಲ್ಲಿ ಜೀವವಿತ್ತು, ಆ ಜೀವವು ಮನುಷ್ಯರಿಗೆ ಬೆಳಕಾಗಿತ್ತು. ಆ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಿಸುತ್ತದೆ, ಕತ್ತಲು ಅದನ್ನು ಮುಸುಕಲಿಲ್ಲ. ಮುಸುಕಲಿಲ್ಲ ಅಂದರೆ ಗ್ರಹಿಸಲಿಲ್ಲ ಅಂತ ಅರ್ಥ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಭಾಗದಲ್ಲಿ ಸ್ಪಷ್ಟವಾಗಿ ತಿಳಿಸಲ್ಪಡ್ತಾ ಇದೆ, ಆ ವಾಕ್ಯವೇ ಯೇಸು ಸ್ವಾಮಿ. ಆ ವಾಕ್ಯ, ಆ ವಾಕ್ಯದಲ್ಲಿ ಬೆಳಕಿತ್ತು, ಆ ವಾಕ್ಯವೇ ದೇವರಾಗಿತ್ತು ಎನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಡ್ತಾ ಇದೆ. ಕರ್ತನಲ್ಲಿ ಪ್ರಿಯರೇ, ಈಗ ಆದಿಕಾಂಡ ಒಂದನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನಗಳನ್ನ ನೋಡಿಕೊಳ್ಳೋಣ.
ಆದಿಕಾಂಡ ಒಂದನೇ ಅಧ್ಯಾಯ ಒಂದು ಮತ್ತು ಎರಡು. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಉಂಟು ಮಾಡಿದನು. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು. ದೇವರಾತ್ಮವು ಜಲಸಮೂಹಗಳ ಮೇಲೆ ಚಲಿಸುತ್ತಿತ್ತು. ಎರಡನೇ ವಾಕ್ಯ, ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ಆಗ ದೇವರು ಬೆಳಕಾಗಲಿ ಅನ್ನಲು ಬೆಳಕಾಯಿತು. ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ಆ ಬೆಳಕನ್ನು ಒಳ್ಳೆಯದೆಂದು ನೋಡಿದನು. ದೇವರು ಬೆಳಕನ್ನು ಕತ್ತಲೆಯನ್ನು ಬೇರೆ ಬೇರೆ ಮಾಡಿ ಬೆಳಕಿಗೆ ಹಗಲೆಂದು ಕತ್ತಲೆಗೆ ಇರುಳೆಂದು ಹೆಸರಿಟ್ಟನು. ಕರ್ತನಲ್ಲಿ ಪ್ರಿಯರೇ, ಇಲ್ಲಿ ಗಮನಿಸಿ, ದೇವರು ಮೊದಲು ಉಂಟು ಮಾಡಿದ್ದು ಬೆಳಕನ್ನು. ಆ ಬೆಳಕೇ ಯೇಸು ಸ್ವಾಮಿ. ಯಾಕಂದರೆ ದೇವರು ಬೆಳಕಿಗಾಗಿ ಮಾಡಲ್ಪಟ್ಟ, ಅಂದರೆ ಹಗಲನ್ನಾಳುವುದಕ್ಕೂ ಇರುಳನ್ನಾಳುವುದಕ್ಕೂ ಸೂರ್ಯ ಚಂದ್ರನನ್ನು ಉಂಟು ಮಾಡಿದರು. ಅದು ನಾಲ್ಕನೆಯ ದಿನದಲ್ಲಿ. ಈ ಬೆಳಕು ಉಂಟಾಗಿದ್ದು ಮೊದಲನೆಯ ದಿನದಲ್ಲಿ. ಆ ಬೆಳಕೇ ಯೇಸು ಸ್ವಾಮಿ. ಕರ್ತನಲ್ಲಿ ಪ್ರಿಯರೇ, ಮುಂದೆ ನೋಡಿ, ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತಾರನೆಯ ವಚನ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಅಂದರು. ಇಲ್ಲಿ ನೋಡ್ರಿ, ನನ್ನ ಹೋಲಿಕೆಗೆ ನನ್ನ ಸ್ವರೂಪದಲ್ಲಿ ಅಂತ ಹೇಳಿಲ್ಲ, ನಮ್ಮ ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಮಾಡೋಣ ಅಂದ್ರೆ ಇಲ್ಲಿ ತಂದೆ ದೇವರ ಜೊತೆಯಲ್ಲಿ ಮತ್ತೊಬ್ಬರು ಇದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ಅಂದ್ರೆ ತಂದೆ ಮತ್ತು ಮಗ ಅವರಿಬ್ಬರು, ಅವರಿಬ್ಬರ ರೂಪ ಒಂದೇ, ಅವರಿಬ್ಬರ ಸ್ವರೂಪ ಒಂದೇ. ಹಾಗಾಗಿ ಯೇಸು ಸ್ವಾಮಿ ತಂದೆ ದೇವರ ಪ್ರತಿರೂಪ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಮತ್ತೆ ಇನ್ನ ಒಂದೇನು ಗಮನಿಸ್ಬೇಕಂದ್ರೆ, ಇಲ್ಲಿ ಯೆಹೋವ ದೇವರು ಹೇಳಿದ್ದೇನೆಂದ್ರೆ, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಮನುಷ್ಯರನ್ನು ಉಂಟು ಮಾಡೋಣ. ಮನುಷ್ಯರಾಗಿರುವಂತಹ ನಾವುಗಳು ಸ್ವರೂಪದಲ್ಲಿ ಹೋಲಿಕೆಗೆ ಆತನನ್ನು ಹೋಲುತ್ತೇವೆ ಎನ್ನುವಂಥದ್ದು ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಅದೇ ರೀತಿಯಾಗಿ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡುವುದಾದರೆ, ಯೇಸು ಅವನಿಗೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ನೀವು ನನ್ನನ್ನು ಅರಿತಿದ್ದರೆ ನನ್ನ ತಂದೆಯನ್ನು ಅರಿಯುತ್ತಿದ್ದಿರಿ ಅಂತ ಹೇಳಿದೆ. ಅಂದ್ರೆ ನಾನೇ ಮಾರ್ಗ, ಸತ್ಯ, ಜೀವ ಆಗಿದ್ದೇನೆ. ನನ್ನ ಮೂಲಕವಾಗಿ ತಂದೆ ಬಳಿಗೆ ಹೋಗಬೇಕೇ ಹೊರತು ನನ್ನನ್ನು ಬಿಟ್ಟು ಯಾರೂ ತಂದೆಯ ಬಳಿಗೆ ಹೋಗೋದಕ್ಕೆ ಆಗೋದಿಲ್ಲ. ಮತ್ತಿನ್ನೊಂದು ಮಾತೇನು ಹೇಳಿದ್ರೆ, ನನ್ನನ್ನು ಅರಿತಿದ್ದರೆ ನೀವು ತಂದೆಯನ್ನು ಅರಿಯುತ್ತಿದ್ದೀರಿ. ಅಂದ್ರೆ ನನ್ ನನ್ನನ್ನು ನೀವು ಅರ್ಥ ಮಾಡಿಕೊಂಡ್ರೆ ನನ್ನ ತಂದೆ ನಿಮಗೆ ಅರ್ಥ ಆಗ್ತಾರೆ. ನನ್ನನ್ನು ನೋಡದ ನನ್ನನ್ನು ಯಾರು ನೋಡ್ತಾರೆ ಅವರು ತಂದೆಯನ್ನು ನೋಡಿದ್ದಾರೆ ಅನ್ನೋದನ್ನು ಸಹಿತ ಯೇಸು ಸ್ವಾಮಿ ಕೆಲವೊಂದು ವಾಕ್ಯಗಳಲ್ಲಿ, ಕೆಲವೊಂದು ಮಾತುಗಳಲ್ಲಿ ತಿಳಿಸಿದ್ದಾರೆ. ಅದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಕರ್ತನಲ್ಲಿ ಪ್ರಿಯರೇ, ಮುಂದೆ ಯೋಹಾನನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾನು ತಂದೆಯಲ್ಲಿ ಇದ್ದೇನೆ, ತಂದೆಯು ನನ್ನಲ್ಲಿ ಇದ್ದಾನೆಂಬುವ ನನ್ನ ಮಾತನ್ನು ನಂಬಿರಿ. ನಾನು ತಂದೆಯಲ್ಲಿ ಇದ್ದೇನೆ, ತಂದೆಯು ನನ್ನಲ್ಲಿದ್ದಾನೆಂಬ ಮಾತನ್ನು ನಂಬಿರಿ, ನನ್ನ ಮಾತನ್ನ ನಂಬಿರಿ ಅಂತ ಇಲ್ಲಿ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಇವೆಲ್ಲವುಗಳ ಮೂಲಕ ಏನ್ ಗೊತ್ತಾಗ್ತಾ ಇದೆ? ಯೇಸುಸ್ವಾಮಿ ಯೆಹೋವ ದೇವರ ಅಂದ್ರೆ ತಂದೆಯಾದ ದೇವರ ಪ್ರತಿರೂಪವಾಗಿದ್ದಾರೆ. A copy that is represented as the original. ಕರ್ತನಲ್ಲಿ ಪ್ರಿಯರೇ, ಮುಂದಿನ ವಾಕ್ಯ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಾನು ನನ್ನ ತಂದೆಯಲ್ಲಿಯೂ ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವುದನ್ನು ನೀವು ಆ ದಿನದಲ್ಲಿ ತಿಳಿದುಕೊಳ್ಳುವಿರಿ. ಕರ್ತನಲ್ಲಿ ಪ್ರಿಯರೇ, ವಾಕ್ಯವನ್ನು ಗಮನಿಸಿ. ನಾನು ನನ್ನ ತಂದೆಯಲ್ಲಿಯೂ ಅಂದ್ರೆ ಯೇಸುಸ್ವಾಮಿ ತಂದೆಯಲ್ಲಿಯೂ, ಮತ್ತೆ ನೀವು ನನ್ನಲ್ಲಿಯೂ ಅಂದ್ರೆ ನಾವು ಯೇಸುಸ್ವಾಮಿಯಲ್ಲಿ ಕಾಣ್ತೀವಿ. ಯೇಸುಸ್ವಾಮಿಯಲ್ಲಿ ತಂದೆಯೂ ಸಹಿತ, ನನ್ನ ತಂದೆಯೂ ನನ್ನಲ್ಲಿರುವುದು. ಇದೆಲ್ಲ ಏನು ಗೊತ್ತಾಗ್ತಾ ಇದೆ? ದೇವರಿಗೂ ನಮಗೂ ಮಧ್ಯದಲ್ಲಿ ಸೇತುವೆಯಾಗಿ ಅಥವಾ ಮಧ್ಯಸ್ಥಕನಾಗಿ ಯೇಸುಸ್ವಾಮಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಮುಂದೆ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಆತನು ದೇವ ಸ್ವರೂಪನಾಗಿದ್ದರೂ ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು, ದೇವರಿಗೆ ಸರಿಸಮಾನನಾಗಿರುವನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ. ಅಲ್ಲ, ಅರ್ಥ ಮಾಡ್ಕೊಂಡ್ರಿ, ಆತನು ದೇವ ಸ್ವರೂಪನು, ದೇವರಿಗೆ ಸರಿಸಮಾನವಾದ ಪದವಿ ಆತನಿಗೆ ಕೊಡಲ್ಪಟ್ಟಿತ್ತು. ಆದಾಗ್ಯೂ ಅದನ್ನ ನಾನು ಬಿಡೋದಿಲ್ಲ ಅಂತ ಹೇಳದಿರಾನೆ ಆತನು ತನ್ನನ್ನು ತಾನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶ್ಯನಾದನು. ಆತನು ಈ ಲೋಕದಲ್ಲಿ ಹುಟ್ಟುವುದಕ್ಕಿಂತ ಮುಂಚಿನಿಂದಲೇ ತಂದೆಯ ಬಳಿಯಲ್ಲಿ ಆತನಿಗೊಂದು ಮಹತ್ವದ ಸ್ಥಾನವಿತ್ತು. ತಂದೆಗೆ ಸರಿಸಮಾನನೆಂಬ ಅಮೂಲ್ಯವಾದ ಪದವಿಯಲ್ಲಿ ಆತನು ಇದ್ದನು. ಆತನಿಗೆ ತಂದೆ ದೇವರ ಪ್ರತಿರೂಪ ಇತ್ತು ಅನ್ನುವಂಥದ್ದೆಲ್ಲ ಈ ವಾಕ್ಯಗಳ ಮುಖಾಂತರ ಸ್ಪಷ್ಟಪಡಿಸ್ತಾ ಇದೆ. ಎರಡನೇ ಕೊರಿಂಥ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ನೋಡಿರಿ, ದೇವರ ಪ್ರತಿರೂಪವಾಗಿರುವ ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು. ದೇವರ ಪ್ರತಿರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಈ ಪ್ರಪಂಚದ ದೇವರು ನಂಬಿಕೆ ಇಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ಈ ಪ್ರಪಂಚದ ದೇವರು ಅಂದ್ರೆ ಇಹಲೋಕಾಧಿಪತಿ. ಇಹಲೋಕಾಧಿಪತಿ ಅಂದ್ರೆ ಆ ಸೈತಾನ. ಕರ್ತನಲ್ಲಿ ಪ್ರಿಯರೇ, ಈ ಎಲ್ಲಾ ವಾಕ್ಯಗಳ ಮುಖಾಂತರ ನಾವು ತಿಳಿದುಕೊಳ್ಳಬಹುದು ಯೇಸುಸ್ವಾಮಿ ತಂದೆ ದೇವರ ಪ್ರತಿರೂಪ. ನಿನ್ನೆಯ ಅಂದ್ರೆ ಹಿಂದಿನ ಸಂದೇಶದಲ್ಲಿ ನಾವು ಏನ್ ತಿಳಿದುಕೊಂಡ್ವಿ? ಯೇಸುಸ್ವಾಮಿ ದೇವರ ಮಗನು ಅಂತ ತಿಳ್ಕೊಂಡ್ವಿ, ದೇವರ ಕುಮಾರನು. ಇಂದು ಯೇಸುಸ್ವಾಮಿ ದೇವರ ಪ್ರತಿರೂಪ ಅಂತ ತಿಳ್ಕೊಂಡ್ವಿ. ಮುಂದಿನ ಭಾಗದಲ್ಲಿ ಯೇಸುಸ್ವಾಮಿ ಮನುಷ್ಯ ಕುಮಾರನು ಹೌದು, ಅಂದ್ರೆ ಯೇಸುಸ್ವಾಮಿ ದೇವಕುಮಾರನೂ ಹೌದು, ದೇವರ ಸ್ವರೂಪನೂ ಹೌದು, ಮನುಷ್ಯ ಕುಮಾರನೂ ಹೌದು. ನಾಳಿನ ಅಂದ್ರೆ ಮುಂದಿನ ಭಾಗದಲ್ಲಿ ನಾವು ಯೇಸು ಮನುಷ್ಯ ಕುಮಾರನು ಹೌದು ಎನ್ನುವಂಥದ್ದನ್ನ ವಾಕ್ಯಗಳ ಮುಖಾಂತರ ತಿಳಿದುಕೊಳ್ಳೋಣ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ತಂದೆ ದೇವರು ನಿಮ್ಮೆಲ್ಲರನ್ನು ಸದಾ ಆತನ ಕೃಪೆಯಿಂದ ನಡೆಸಿ ಕಾಯ್ದು ಕಾಪಾಡಿ ಆಶೀರ್ವದಿಸಲಿ. ಆಮೇನ್.